ಸ್ನೇಹಿತರೆ, ಹಿಂದೆ ನೋಡಿ ನೀವು ನೋಡ್ತಾ ಇರ್ತೀರಾ, ಲಂಕೇಶ್ ಪತ್ರಿಕೆ ಅನ್ನೋದು ತುಂಬ ಫೇಮಸ್ ಆಗಿತ್ತು ಹಿಂದೆ. ಹಿಂದೆ ಯಾವಾಗ ಅಂತಂದರೆ ಲಂಕೇಶ್ ಪತ್ರಿಕೆ ಒಂದು ಬ್ಯಾಕ್ ನೀವು ಒಂದು ಫಿಫ್ಟೀನ್ ಇಯರ್ಸು ಒಂದು ಏಯ್ಟೀನ್ ಇಯರ್ಸ್ ಬ್ಯಾಕ್ ಹೋದರೆ ಎಷ್ಟು ಫೇಮಸ್ ಆಗಿತ್ತು ಲಂಕೇಶ್ ಪತ್ರಿಕೆ ಅಂತಂದರೆ, ಅದು ನಮ್ಮ ಇಂದ್ರಜಿತ್ ಲಂಕೇಶ್ ಅಂತ ಏನು ಕರಿತೀವಿ, ಅವರ ಒಂದು ತಂದೆ ಕಾಲದಿಂದ ಅವರು ಅವರು ಇನ್ನೊಬ್ಬರು ಅವ್ರ ಅಕ್ಕ ಬರ್ತಾರೆ, ಅವ್ರ ಕಾಲದಿಂದನೂ ಕೂಡ ತುಂಬ ತುಂಬ ಫೇಮಸ್ ಆಗಿತ್ತು ಲಂಕೇಶ್ ಪತ್ರಿಕೆ. ಅದರಲ್ಲಿ ನೋಡಿ ಧರ್ಮಸ್ಥಳದ ಧರ್ಮಾಧಿಕಾರಿ ಬಗ್ಗೆ ಅದನ್ನೇ ತುಂಬ ಹಬ್ಸಿದ್ರು ಆ ಟೈಮಲ್ಲೇ ಪೇಪರ್ ಪತ್ರಿಕೆಯಲ್ಲಿ. ನೋಡಿ, ನೀವು ಮೀಡಿಯಾದ್ರ ಬಗ್ಗೆ ಎಲ್ಲ ಎಷ್ಟು ಈ ಧರ್ಮಸ್ಥಳದ ಬಗ್ಗೆ ಏನು ಮಾತಾಡ್ತಾ ಇಲ್ಲ ಅಂತೆಲ್ಲ ಹೇಳಿದ್ರಲ್ಲ, ನೋಡಿ ಮೀಡಿಯಾದಲ್ಲೇ ಪತ್ರಿಕೆಯಲ್ಲೇ ಆವಾಗಲೇ ಎಷ್ಟು ಅವರೆಲ್ಲ ಭೂ ಕಬಳಿಕೆಯಲ್ಲಿ ಡಿ ಕೆ ಶಿವಕುಮಾರ್ ಆಗಲಿ, ಧರ್ಮಸ್ಥಳದ ಧರ್ಮಾಧಿಕಾರಿಗಳು ನೋಡಿ ರಾಜಕೀಯ ಲಿಂಕ್ ಜೊತೆ ಎಲ್ಲ ಯಾವ್ಯಾವ ಥರ ಇದೆ ರಾಜಕೀಯಗಳು, ರಾಜಕೀಯದಲ್ಲಿ ಮಾಫಿಯಾಗಳೆಲ್ಲ ಹೇಗೆ ನಡೀತಾ ಇದೆ ನೋಡಿ, ಭೂ ಕಬಳಿಕೆ ಅನ್ನೋ ಒಂದು ಮಾಫಿಯಾ ಹೆಂಗೆ ಹೆಂಗೆ ನಡೀತಾ ಇದೆ ಅನ್ನೋದು ಮೀಡಿಯಾದಲ್ಲಿ ಆವಾಗಲೇ ಬಂದಿತ್ತು. ಮೀಡಿಯಾದಲ್ಲಿ ಅಂದರೆ ಈಗ ನಮ್ಮ ಸೋಷಿಯಲ್ ಮೀಡಿಯಾ, ಡಿಜಿಟಲ್ ಮೀಡಿಯಾ, ನಮ್ಮ ಟಿ ವಿ ಪತ್ರಿಕೆ ಅಂತಲ್ಲ, ಎಲ್ಲ ಪತ್ರಿಕೆಗಳಲ್ಲಿ ಆಗಲೇ ಬಂದಿದೆ ಇದೆಲ್ಲ. ನಿಮಗೆ ಇದು ನೀವು ಕೆಲವರು ನೋಡದೇ ಇರ್ಬೋದು ಈ ಪತ್ರಿಕೆನ. ನೋಡಿ, ಆಗ ಲಂಕೇಶ್ ಪತ್ರಿಕೆ ಅನ್ನೋದು ಸಖತ್ತು ಒಂದು ಪ್ರಜಾವಾಣಿ ಲೆವೆಲ್ಗೆ ಒಂದು ಫೇಮಸ್ ಪತ್ರಿಕೆ. ನೋಡಿ ನೋಡಿ ಸೌಜನ್ಯ ಕೇಸ್ ಅಂತಕ್ಕಂಥದ್ದು ಕೂಡ, ಆ ರೇಪ್ ಕೇಸ್ ಏನಿದೆ ಸೌಜನ್ಯಗಳದ್ದು ಒಂದು ಕೊಲೆ ಕೇಸ್ ಏನಿದೆ ಎಲ್ಲ ಕೂಡ ಆ ಟೈಮಲ್ಲೇ ಒಂದು ಪತ್ರಿಕೆಯಲ್ಲಿ ಹಬ್ಸಿದ್ರು. ಆದರೆ ನೋಡಿ ಅದನ್ನ ಎಲ್ಲ ಒಂದು ರಾಜಕಾರಣಿಗಳ ಒಂದು ಕೈವಾಡದಿಂದ ಮುಚ್ಚಾಕ್ಸ್ಬಿಟ್ಟಿದ್ದಾರೆ. ನೋಡಿ, ಮುಚ್ಚಾಕ್ಸಿರೋದ್ರಿಂದ ರಾಜಕಾರಣಿಗಳ ಕೈವಾಡದಿಂದ ಇದು ಇದುವರೆಗೂ ಕೂಡ ಯಾರು ಕೂಡ ಪ್ರಶ್ನೆ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಆ ರಾಜಕಾರಣಿಗಳು ಕೂಡ ಯಾರು ಕೂಡ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಮುಂದೆ ಹೋಗ್ತಾ ಹೋಗ್ತಾ ನಾವು ನಮ್ಮದು ಒಂದು ಪಾಲಿಟಿಕ್ಸ್ ಪ್ರಪಂಚ ಒಂದು ಚಾನಲಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ನಮ್ಮ ಚಾನಲ್ಲು ಗೊತ್ತಾಗ್ತಾ ಇದೆ, ಎಲ್ಲ ಪಾಲಿಟಿಕ್ಸ್ ಬಗ್ಗೆ ನಾನು ಅಪ್ಲೋಡ್ ಮಾಡ್ತಾ ಇರೋದು. ನೋಡಿ, ಪಾಲಿಟಿಕ್ಸಲ್ಲಿ ರಾಜಕೀಯದಲ್ಲಿ ಏನೇನು ದಂಧೆ ನಡೆಯುತ್ತೆ, ರಾಜಕೀಯ ಅಂತಂದರೆ ಏನು, ಹಾಗಾದರೆ ನೆಕ್ಸ್ಟು ರಾಜಕೀಯದಲ್ಲಿ ನಮ್ಮ ಜನಗಳು ರಾಜಕೀಯ ಹೇಗೆ ಆಳ್ವಿಕೆ ಮಾಡ್ತಾರೆ, ಪೌರತ್ವ ಅಂದರೆ ಏನು, ಪೌರತ್ವವನ್ನು ನಮ್ಮ ಜನಗಳು ಹೇಗೆ ಕಳ್ಸ್ಕೊಬೇಕು ಜನಗಳಿಂದ, ನೋಡಿ ಜನಗಳಿಂದನೇ ಜನಗಳು ಯಾವ ರೀತಿ ರಾಜಕೀಯನ ಬೆಳವಣಿಗೆ ಮಾಡ್ಕೊಂಡು ಹೋಗ್ಬೇಕು, ನೋಡಿ ಒಬ್ರಿಗೊಬ್ರು ಜನಗಳು ರಾಜಕೀಯವನ್ನು ಹೇಗೆ ಅನುಸರಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬಿಡಿಸಿ ಬಿಡಿಸಿ ಹೇಳ್ತೀನಿ. ಸದ್ಯಕ್ಕೆ ನೋಡಿ, ಲಂಕೇಶ್ ಪತ್ರಿಕೆ ಅನ್ನೋದ್ರಲ್ಲಿ ಸೌಜನ್ಯಗಳ ಒಂದು ರೇಪ್ ಮರ್ಡರ್ ಕೇಸ್ ಎಲ್ಲ ತುಂಬ ಹಿಂದೆ ಸುದ್ದಿ ಆಗಿತ್ತು. ಆದರೆ ಈಗಲೂ ಕೂಡ ಅದು ಈಗಲೂ ಕೂಡ ತುಂಬ ಎಲ್ಲ ಒಂದು ಸ ಪೇಪರ್ಸು ಹಿಂದೆ ಏನೋ ಹಳೆ ಪೇಪರ್ ಫೋಟೋಗಳೆಲ್ಲ ಕಲೆಕ್ಟ್ ಮಾಡಿ ತುಂಬ ಡೀಟೇಲ್ಸ್ ಎಲ್ಲ ಕೊಡ್ತಾ ಇರೋದು ಇದಷ್ಟೇ, ಬೇರೆ ಏನೇನಿಲ್ಲ. ಆದರೆ ನೋಡಿ, ಸೌಜನ್ಯ ಕೇಸ್ ಅಂತ ಬಂದಾಗ ಮೀಡಿಯಾದವರೆಲ್ಲ ಏನು ಸುದ್ದಿ ಹತ್ತುತ್ತಾ ಇಲ್ಲ ಇದನ್ನು, ಇಲ್ಲ ಎಲ್ಲ ಹಿಂದೆ ಎಲ್ಲ ಅವ್ರ ಸೌಜನ್ಯ ಕೇಸು ಹನ್ನೆರಡು ಹದಿಮೂರು ವರ್ಷದಿಂದ ಎಲ್ಲ ಏನು ಕೊಲೆ ಆಗಿತ್ತು, ಏನೇನು ರೇಪ್ ಮರ್ಡರ್ ಆಗಿತ್ತು, ಯಾರ್ಯಾರು ಕೈವಾಡ ಇತ್ತು, ಎಲ್ಲ ಹಿಂದೆ ಎಲ್ಲ ಸುದ್ದಿ ಆಗಿದೆ, ಪೇಪರಲ್ಲಿ ಕೂಡ ಬಂದಿದೆ. ಆದರೆ ಬಂದಿದ್ರು ಕೂಡ ಏನು ಪ್ರಯೋಜನ ಇಲ್ಲ. ಯಾಕೆ ಅಂತಂದರೆ ಇದೆಲ್ಲ ಕೆಲವು ರಾಜಕಾರಣಿಗಳಷ್ಟೇ ಮಾಡಿರೋ ಒಂದು ಕುತಂತ್ರ ಅಷ್ಟೇ. ಯಾಕೆ ಅಂತಂದರೆ ರಾಜಕಾರಣಿಗಳ ಕೈವಾಡ ನೋಡಿ, ನೀವು ಆಗಲೇ ಮೊದಲೇ ನೋಡಿದಂಗೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಏನಂತ ಕರಿತೀವಿ ನಾವು, ವೀರೇಂದ್ರ ಹೆಗ್ಗಡೆ ಅವರು, ಅವರೊಂದು ಭೂ ಅವ್ಯವಹಾರ, ಕೊಲೆ, ಅತ್ಯಾಚಾರ ಪ್ರಕರಣ ಎಲ್ಲ ತುಂಬ ಹಿಂದೆ ನಡೆದಿದೆ. ನೋಡಿ, ಅವ್ರು ಎಂಥ ಒಳ್ಳೆಯವರು ಅಂತ ನಾವು ಕೂಡ ನಂಬಿದ್ದು, ಆದರೆ ಅವ್ರದ್ದೆಲ್ಲ ತುಂಬ ತುಂಬ ಕೆಟ್ಟ ಕೆಟ್ಟ ವಿಚಾರಗಳು ಕೂಡ ತುಂಬ ನಾವು ನೋಡ್ತಾ ಇದ್ದೀವಿ ದಿನ ಪತ್ರಿಕೆಯಲ್ಲಿ. ಅದು ಈಗಲ್ಲ, ಆಗಿನ ಕಾಲದಲ್ಲೇ ನೋಡಿದ್ದೀವಿ. ಆದರೆ ಅದನ್ನೆಲ್ಲ ಮುಚ್ಚಾಕ್ಸ್ಬಿಟ್ಟಿದ್ದಾರೆ. ಎಲ್ಲೋ ಅಪರೂಪಕ್ಕೆ ಸಿಕ್ಕಿರೋ ಈ ಕೆಲವೊಂದು ಫೋಟೋಗಳು, ಇಮೇಜ್ಗಳು ನಿಮಗೆ ತೋರಿಸೋಣ ಅನ್ನಿಸ್ತಷ್ಟೇ ಈ ವಿಡಿಯೋದಲ್ಲಿ, ಬೇರೆ ಏನೇನಿಲ್ಲ. ಆದರೆ ನೋಡಿ, ಸೌಜನ್ಯ ಕೇಸ್ ಬಗ್ಗೆ ಎಷ್ಟೋ ಜನ ಧ್ವನಿನೇ ಎತ್ತಿರಲಿಲ್ಲ, ಬೇಡ ಈ ಸೌಜನ್ಯ ಕೇಸೆಲ್ಲ ಬೇಡ, ಯಾಕೆ ಅಂತಂದರೆ ಸೌಜನ್ಯ ಕೇಸಿಂದ ನಮ್ಮಂಥ ರಾಜಕೀಯ ವ್ಯಕ್ತಿಗಳೇ ಕೆಟ್ಟ ಹೆಸರು ಬರುತ್ತೆ, ಜನಗಳಿಂದ ಕೆಟ್ಟ ಹೆಸರು ಬರುತ್ತೆ ಅಂತ ಅಂದ್ಬಿಟ್ಟು ರಾಜಕೀಯ ನೋಡಿ ಪಾಲಿಟಿಕ್ಸ್ ಪಾರ್ಟಿಗಳೇ ಮುಚ್ಚಾಕ್ತಿರೋದನ್ನ. ಪಾಲಿಟಿಕ್ಸ್ ಪಾರ್ಟಿಗಳಲ್ಲಿ ಯಾವ ಪಾರ್ಟಿಗಳು, ಯಾವ ಕಾಂಗ್ರೆಸ್ ಅವರ, ಬಿ ಜೆ ಪಿಯವರ, ಜೆ ಡಿ ಎಸ್ ಅವರ ಯಾರಿದ್ದಾರೆ ಅದರಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನೋಡಿ. ಅದರಲ್ಲೂ ಕೂಡ ಸೌಜನ್ಯ ಕೇಸಲ್ಲಿ ಯಾರಿದ್ದಾರೆ ಈ ಪಾರ್ಟಿಗಳಲ್ಲಿ. ಮತ್ತು ಇನ್ನೊಂದೇನಂತಂದರೆ ಪಾರ್ಟಿಗಳು ಅಂತ ಬಂದಾಗ ಯಾವ ವ್ಯಕ್ತಿಗಳು ಕಂಡು ಬರ್ತಾರೆ, ಅದು ಕಾಂಗ್ರೆಸ್ ಆಗಲಿ ಯಾರೇ ಆಗಲಿ, ರಾಜಕೀಯ ಪಾರ್ಟಿಗಳಲ್ಲಿ ವ್ಯಕ್ತಿ ಮುಖ್ಯ. ಮೇಯ್ನಲ್ಲಿ ವ್ಯಕ್ತಿ ಏನು ಮಾಡಿದ್ದಾನೆ, ಹಿಂದೆ ಹಿಂದೆ ಏನೇನು ಮಾಡಿಸಿದ್ದಾನೆ ನೋಡಿ. ಅದಲ್ಲದೆ ತಗ್ಲಾಕೊಂಡಿದ್ದಾನೆ ಒಬ್ಬ ಬಂದು ನಾನಾಗ ನಾನೇ ಅಂತ ಒಪ್ಕೊಂಡಿದ್ದಾನೆ ಅವನು, ನಾನೇ ಈ ಥರ ಎಲ್ಲ ಮಾಡಿರೋದು ಅಂತೆಲ್ಲ ಒಪ್ಕೊಂಡಿರೋದ್ರಿಂದ ಮುಂದೆ ಹಾಗಾದರೆ ಪೊಲೀಸರು ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. ಹಾಗಾದರೆ ಹಿಂದೆ ಮುಂದೆ ಏನು ಮಾಡಬೇಕು, ಹಿಂದೆ ಎಲ್ಲ ಏನು ನಡೆದಿತ್ತು, ಎಷ್ಟು ಕೊಲೆಯನ್ನು ಅವನು ಮಾಡಿದ್ದ, ಎಷ್ಟು ಕೊಲೆ ಮಾಡಿ ಮರ್ಡರ್ ಮಾಡಿ ಹೆಣಗಳನ್ನು ಊತಿದ್ದ, ಯಾವ್ಯಾವ ಜಾಗದಲ್ಲಿ ಮಾಡಿದ್ದ, ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಬಿಡಿಸಿ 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 ಹೇಳ್ಬೋದು. ಆದರೆ ಸದ್ಯಕ್ಕೆ ಈ ವಿಡಿಯೋದಲ್ಲಿ ನೋಡಿ ನಿಮಗೆ ಸೌಜನ್ಯ ಒಂದು ಪ್ರಕರಣ ತುಂಬ ತುಂಬ ಸುದ್ದಿಯಾಗಿತ್ತು. ಆ ಸುದ್ದಿ ಬಗ್ಗೆ ಮೀಡಿಯಾದಲ್ಲಿ ಎಲ್ಲೂ ಕೂಡ ಹಂಚ್ಕೊಂಡಿಲ್ಲ ಅಂತ ಕೂಡ ಹೇಳ್ತಾ ಇದ್ರಿ. ನೋಡಿ, ಮೀಡಿಯಾದಲ್ಲಿ ಎಲ್ಲ ಕೂಡ ಹಂಚ್ಕೊಂಡಿದ್ದಾರೆ ಹಿಂದೆ ಎಲ್ಲ, ಪತ್ರಿಕೆಯಲ್ಲೂ ಕೂಡ ತುಂಬ ವಿಷಯ ಆಗಿದೆ. ಅವ್ರ ತಾಯಿ ಕೂಡ ಎಷ್ಟು ಅಳ್ತಾ ಇರೋ ಒಂದು ವಿಷಯ ಆಗ್ಬೋದು. ಅವ್ರ ತಾಯಿ ಕೂಡ ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹೇಳ್ಕೊಂಡ್ಬರ್ತಾ ಇದ್ದಾರೆ, ನಮ್ಮ ಮಗಳಿಗೆ ಈ ಥರ ಒಂದು ನ್ಯಾಯ ಅನ್ನೋದೇ ಸಿಗ್ತಾ ಇಲ್ಲ ಅಂತೆಲ್ಲ ತುಂಬ ಮೀಡಿಯಾದಲ್ಲಿ ಹೇಳಿದ್ದಾರೆ. ಆದರೂ ಕೂಡ ಮೀಡಿಯಾದವ್ರ ಬಗ್ಗೆ ಎಲ್ಲ ತುಂಬ ಜನ ಕಾಮೆಂಟ್ ಮಾಡಿದ್ರಿ, ಬ್ಯಾಡ್ ನ್ಯೂಸ್ ಹಾಕಿದ್ರಿ, ಯಾಕೆ ಮೀಡಿಯಾದವರು ಧಮಕಿ ಹಾಕ್ತಾ ಇಲ್ಲ, ಈ ಥರ ನೀವು ಮಾಡ್ತಾ ಇರೋದು ಸರಿನಾ, ದರ್ಶನ್ ವಿಷಯದಲ್ಲೆಲ್ಲ ಆ ರೀತಿ ಮಾಡಿದ್ರಿ, ಈಗ ನಮ್ಮ ವಿಷಯದಲ್ಲಿ ಈ ರೀತಿ ಮಾಡ್ಕೊಂಡಿದ್ದೀರಾ, ಅಂದರೆ ಸೌಜನ್ಯ ಕೇಸ್ ವಿಷಯದಲ್ಲಿ ಈ ಥರ ಎಲ್ಲ ನೀವು ತಪ್ಪು ತಪ್ಪು ಮಾಹಿತಿನ ಅಂದರೆ ಸುಮ್ಮನೆ ಇದ್ದೀರಾ. ಅದರಲ್ಲೂ ಕೂಡ ಈ ಹುಡುಗ ಸಮೀರ್ ಅನ್ನೋರು ಕೂಡ ನೀವು ನೋಡಿದ್ರಿ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿದ್ದ ಒಬ್ಬ ಹುಡುಗ ಅಂದರೆ ಸಮೀರ್ ಅಂತಾನೆ. ಆದರೆ ಸಮೀರ್ ಅನ್ನೋರು ಕೂಡ ನೋಡಿ, ಈಗ ಸಮೀರ್ ಅವನ ಮೇಲೆ ಎಫ್ ಐ ಆರ್ ಆಗಿದೆ. ಸಮೀರ್ ಮೇಲೆ ಎಫ್ ಐ ಆರ್ ಆಗಿರೋದು ಏನಕ್ಕೆ, ಅದು ಯಾವ ರಾಜಕಾರಣಿ ಎಫ್ ಐ ಆರ್ ಹಾಕಿರ್ಬೋದು, ಮತ್ತು ಯಾವ ರಾಜಕಾರಣಿ ಅನ್ನೋದಕ್ಕಿಂತ ಎಫ್ ಐ ಆರ್ ಏನಕ್ಕೆ ಹಾಕಿದ್ದಾರೆ ನೋಡಿ. ಅನ್ಯಾಯದ ವಿರುದ್ಧ ಕೇಳೋದೇ ತಪ್ಪಾಗಾದರೆ, ಅನ್ಯಾಯ ವಿರುದ್ಧ ಕೇಳೋದೇ ತಪ್ಪು ಹಾಗಾದರೆ ಅಂತಂದರೆ ಎಫ್ ಐ ಆರ್ ಹಾಕೋದಂತೂ ಏನು ಅದರಲ್ಲಿ ಏನು ಮಹತ್ವ ಸಿಗಲ್ಲ ಎಫ್ ಐ ಆರ್ ಹಾಕಿದ್ರೆ. ಯಾಕೆಂದರೆ ಮುಂದೆ ನೋಡೋಣ ಎಫ್ ಐ ಆರ್ ಹಾಕೋದ್ರಿಂದ ಅವ್ರಿಗೇನು ಸಿಗುತ್ತೆ ಅನ್ನೋದು ಲಾಭ ನೋಡೋಣ.